ಡೌರಾಣಿ ಯಾರು ಬಿಗ್ ಬಾಸ್ ಮನೇಲಿ?
ಅಶ್ವಿನಿ ಗೌಡ.
ಡೌರಾಣಿ ರಿಷಾ.
ಡೌರಾಣಿ ರಿಷಾ.
ರಿಷಾ.
ಡೌರಾಣಿ ಅಶ್ವಿನಿ ಗೌಡ.
ಸೂರಜ್ ಬಗ್ಗೆ?
ಅವನೊಬ್ಬ ಹುಡುಗಿರ್ ಗಾಳಿ, ಹುಡುಗಿರ್ ಜೊತೆನೇ ಇರ್ತಾನೆ.
Ma'am RakshithaShetty innocent ma'am, ತುಂಬಾ ಒಳ್ಳೆಯವಳು, ಚೆನ್ನಾಗಿ ಆಟ ಆಡ್ತಿದ್ದಾರೆ.
ಅವಳು ಯೂಟ್ಯೂಬಲ್ಲಿ ಮಾಡುವಾಗ ನಮ್ಗೆ ಆಕ್ಚುಲ್ ಆಗಿ ಅವಳು ಏನೋ ಒಂಥರ ಅಂತ ಅನಿಸ್ತಾ ಇದ್ರು, ಬಟ್ ಒಳಗಡೆ ಬಂದಾಗ ಹಾರ್ಟ್ ಗೊತ್ತಾಯ್ತು, ಗುಡ್ ಹಾರ್ಟ್.
ಒಳ್ಳೆ ಒಪಿನಿಯನ್ ಇದೆ, ಚೆನ್ನಾಗಿ ಆಡ್ತಿದ್ದಾಳೆ, ಹಂಗೆ ಆಡಿ.
ಗಿಲ್ಲಿ ಕಾವ್ಯನ ಲವ್ ಸ್ಟೋರಿ ಚೆನ್ನಾಗಿದೆ, ಸೂಪರ್ ಆಗಿದೆ.
ಎಲ್ರಿಗೂ ಇಷ್ಟವಾಗಿರುವ ಜೋಡಿ ಅಂದ್ರೆ ನಾವೇ ಅಣ್ಣ.
ಈ ವಾರ ಯಾರು ಹೊರಗೆ ಹೋಗ್ಬೇಕು?
ಅವಳು ಏನೋ ಚೆಂಗ್ಲು ಚೆಂಗ್ಲು ಆಡ್ತಾಳಲ್ಲ, ಯಾವಳು ಸೀನಿಯರ್ ರಿಷಾ. ರಿಷಾ ಮತ್ತು ಅದು ಮೈಸೂರು ಹುಡುಗನ ಜೊತೆ ಯಾವಾಗಲೂ ಟಚಲ್ಲಿ ಇರ್ತಾಳೆ, ರಿಷಿಕಾ, ಸಾರಿ ರಾಶಿಕಾ.
ಹುಡುಗರಲ್ಲಿ ಯಾರು ಫೇಕ್ ಅನ್ನಿಸ್ತಾರೆ ಸರ್ ಬಿಗ್ ಬಾಸ್ಗೆ?
ಫೇಕ್ ಅಂದರೆ
ಫೈನಲ್ ಗಿಲ್ಲಿ ಗೆಲ್ಬೇಕಷ್ಟೇ.
ಅಷ್ಟೇ.
ಬಿಗ್ ಬಾಸ್ ನೋಡೋದೇ ವೇಸ್ಟು, ನಿಜ ಅಂತೀನಿ ಆಯ್ತಾ. ಸುಮ್ಮನೆ ಮನೇಲ ಮನೆ ಹಾಳು.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.
ನಿಮ್ಮ ಹೆಸರು?
ಶಂಕರಗೌಡ.
ಯಾವ ಊರು?
ಬ್ಯಾಡ್ಗಿ.
ಬಿಗ್ ಬಾಸ್ ನೋಡ್ತೀರಾ?
ನೋಡ್ತೀವಿ ಮೇಡಮ್.
ಯಾರು ಫೇವ್ರೇಟ್ ಕಂಟೆಸ್ಟೆಂಟ್?
ನಮಗೆ ಗಿಲ್ಲಿ.
ಬಿಗ್ ಬಾಸ್ಗೆ ಯಾರು ಬರಬಾರ್ದಿತ್ತು?
ಅಶ್ವಿನಿ ಗೌಡ.
ಬಿಗ್ ಬಾಸ್ ಅಲ್ಲಿ ಫೇಕ್ ಯಾರು?
ಅವಳೆ.
ಇನ್ನೋಸೆಂಟ್ ಯಾರು?
ಇನ್ನೋಸೆಂಟ್ ಅಂತ ಏನಿಲ್ಲ, ಕಾವ್ಯ ಇನ್ನೋಸೆಂಟ್ ಅಂತ ಇರ್ಬೋದು, ಆದರೆ ಇಬ್ಬರು ಚೆನ್ನಾಗಿ ಆಟ ಆಡ್ತಾ ಇದ್ದಾರೆ.
ಅಶ್ವಿನಿ ಗೌಡ ಮತ್ತೆ ಗಿಲ್ಲಿ ಯಾವಾಗಲೂ ಜಗಳ ಆಡ್ತಾರಲ್ಲ, ಅದ್ರ ಬಗ್ಗೆ?
ಮೇಡಮ್ ಇಂಟ್ರೆಸ್ಟ್ ಬರುತ್ತೆ ನೋಡೋಕ್ಕೆ, ಇಂಟ್ರೆಸ್ಟ್ ಬರುತ್ತೆ ನೋಡೋಕ್ಕೆ. ಹೊಡೆದಾಟ
ನೋಡೋಕೆ
ಅಂದರೆ ಕೌಂಟ್ರಿ ಕೌಂಟ್ರು ಕೊಡ್ತಿರ್ತಾರಲ್ವಾ, ಸೊ ಚೆನ್ನಾಗಿರುತ್ತೆ.
ಬಿಗ್ ಬಾಸ್ ಮನೇಲಿ ಫೇಕ್ ಯಾರು?
ಫೇಕ್ ಅನ್ಸೋದು ಧ್ರುವಂತ್.
ಧ್ರುವ ಅಂತ. ಡೌರಾಜ ಯಾರು?
ಡೌರಾಜ ಅವನೇ ಸರ್, ಅವನೇ ಧ್ರುವಂತನೇ ಎಲ್ಲ.
ಯಾರು ಬರಬಾರ್ದಿತ್ತು ಸರ್ ಬಿಗ್ ಬಾಸ್ಗೆ?
ಅಶ್ವಿನಿ ಗೌಡ ಮೇಡಮ್.
ಅಶ್ವಿನಿ ಗೌಡ ಬರಬಾರ್ದಿತ್ತು.
ಬರ್ಬಾರ್ದು.
ಹುಡುಗರಲ್ಲಿ ಯಾರು ಫೇಕ್ ಅನ್ನಿಸ್ತಾರೆ ಸರ್ ಬಿಗ್ ಬಾಸ್ಗೆ?
ಫೇಕ್ ಅಂದರೆ ಸೊ ಈಗ ಹೇಳಿದ್ರಲ್ಲ, ಸೋನು ಕಾಕ್ರೋಚ್ ಬರಬಾರ್ದಿತ್ತು. ಆಮೇಲೆ ಕಡೆ ಗಿಲ್ಲಿ ನಟ ಚೆನ್ನಾಗವನೆ. ಗಿಲ್ಲಿ ನಟ ಚೆನ್ನಾಗವನೆ.
ಗಿಲ್ಲಿ ಕಾವ್ಯನ ಲವ್ ಸ್ಟೋರಿ ಚೆನ್ನಾಗಿದೆ, ಸೂಪರ್ ಆಗಿದೆ, ಚೆನ್ನಾಗಿದೆ ನೋಡೋಕೆ.
ಬಿಗ್ ಬಾಸ್ ಅಲ್ಲಿ ಡೌರಾಜ ಯಾರು, ಡೌರಾಣಿ ಯಾರು?
ಡೌರಾಜ ಧ್ರುವಂತ್.
ಡೌರಾಣಿ?
ಡೌರಾಣಿ ಇದು ರಿಷಾ.
ಬಿಗ್ ಬಾಸ್ ಅಲ್ಲಿ ಫೇವ್ರೇಟ್ ಯಾರು?
ಗಿಲ್ಲಿ.
ಯಾರು ಬರಬಾರ್ದಿತ್ತು ಬಿಗ್ ಬಾಸ್ಗೆ?
ಕಾವ್ಯ. ಅದು ಬಿಗ್ ಬಾಸ್ ಅವ್ರಿಗೆ ಗೊತ್ತು.
ಮಲ್ಲಮ್ಮನ ಹೊರಗೆ ಕಳಿಸಿದ್ದಾರೆ, ಅದ್ರ ಬಗ್ಗೆ?
ಅದ್ರ ಬಗ್ಗೆ ಅಪ್ಡೇಟ್ ಇಲ್ಲ, ನಾವು ಸ್ವಲ್ಪ ಬ್ಯುಸಿ ಇದ್ದೆ, ಅದು ನೋಡಲಿಲ್ಲ ನಾನು ಹೆಂಗೆ ಕಳಿಸಿದ್ರೆ.
ಈ ವಾರ ಯಾರು ಹೊರಗೆ ಹೋಗ್ಬೇಕು?
ಅವಳು ಏನೋ ಚೆಂಗ್ಲು ಚೆಂಗ್ಲು ಆಡ್ತಾಳಲ್ಲ, ಯಾವಳು ಸೀನಿಯರ್ ರಿಷಾ. ರಿಷಾ ಮತ್ತು ಅದು ಮೈಸೂರು ಹುಡುಗನ ಜೊತೆ ಯಾವಾಗಲೂ ಟಚಲ್ಲಿ ಇರ್ತಾಳೆ, ರಿಷಿಕಾ, ಸಾರಿ ರಾಶಿಕಾ.
Rashika, ಓಕೆ, ಬಿಗ್ ಬಾಸ್ ಮನೇಲಿ ಇನ್ನೋಸೆಂಟ್ ಯಾರು?
ನಮ್ಮ ಕಾವ್ಯ.
ಡೌರಾಣಿ ಯಾರು?
ಅವಳೇ ಸೀನಿಯರ್. ಯಾರು ಏನು ಅವಳ ಹೆಸರು? ಅಶ್ವಿನಿ.
ಫೇಕ್ ಯಾರು?
ಫೇಕ್ ಬಂದು ಧ್ರುವಂತ್.
ಡ್ಯುವೆಲ್ ಕ್ಯಾರೆಕ್ಟರ್ Big boss Gilli famous song ಇದೆಯಲ್ಲ, ಹೇಳ್ರಿ ನೋಡೋಣ.
ಅಶ್ವಿನಿ. ಅದು
ಹೇಳ್ರು.
ಗೊತ್ತಿಲ್ಲ ಅವರು ಅಷ್ಟು.
ಇಲ್ಲ, ಹೇಳ್ಬೇಕು.
ಹಾ, ಹೇಳ್ರಿ, ಸೇರಿ.
ಏನೋ ದೊಡವ ದೊಡವ ದೊಡವ.
ದೊಡಮ್ಮ ದೊಡಮ್ಮ ದ್ವಾಸೆ ಕೊಡು, ಚಟ್ನಿ ಕೊಡು,
ಚಿಕ್ಕವ ಚಿಕ್ಕವ ನಮ್ಮಪ್ಪ ನಮ್ಮ ತಂಬ್ರಿ ಬೀಜ ಹರಿಯಕ್ಕ ಸೊಪ್ಪು, ನಾವೆಲ್ಲರೂ ಮಾಡೋದು ತಪ್ಪು.
ನಿಮ್ಮ ಹೆಸರು?
ವೈಶಾಲಿ.
ಬಿಗ್ ಬಾಸ್ ನೋಡ್ತೀರಾ?
ಹಾಂ ಮ್ಯಾಮ್, ನೋಡ್ತೀನಿ.
ಯಾರು ಗೆಲ್ಬೇಕು?
ಮ್ಯಾಮ್, ಗಿಲ್ಲಿ, ಕಾವ್ಯ.
ಡೌರಾಣಿ ಯಾರು ಬಿಗ್ ಬಾಸ್ ಮನೇಲಿ?
ಅಶ್ವಿನಿ ಗೌಡ.
ಫೇಕ್ ಯಾರು?
ರಿಷಾ ಗೌಡ.
ಪವರ್ಫುಲ್ ಯಾರು?
ಪವರ್ಫುಲ್ ರಾಶಿಕಾ.
ರಾಶಿಕಾ. ರಾಕ್ಷಸರು ಅಂತ ಇದ್ರೆ?
ಮ್ಯಾಮ್, ರಾಕ್ಷಸ ರಿಷಾ ಗೌಡನೇ ma'am.
Dual character?
Dear character ಅಂದರೆ ಮೇ ಬಿ ಧ್ರುವಂತ್.
ಫೈನಲಿಸ್ಟಿಗೆ ಯಾರು ಬರಬಾರ್ದು?
ಮ್ಯಾಮ್, ಫೈನಲಿಸ್ಟಿಗೆ ಕಾಕ್ರೋಚ್ ಬರಬಾರ್ದು. ಹಾಂ ಮ್ಯಾಮ್.
ಸುದೀಪ್ ಸರ್ ಬಗ್ಗೆ?
Ma'am, Sudeep sir super ma'am. ವಾರ ವಾರನೂ ತುಂಬ ಚೆನ್ನಾಗಿ ಅವರಿಗೆ ಕ್ಲಾಸ್ ತೊಗೊತಾರೆ. ಪ್ರತಿಯೊಂದು ಏನು ತಪ್ಪು ಮಾಡ್ತಿದ್ದಾರೆ, ನೀವು ಎಲ್ಲಿ ತಪ್ಪು ಮಾಡಿದ್ರಿ, ಏನು ಮಾಡಿದ್ರಿ ಅನ್ನೋದು ಪ್ರತಿಯೊಂದು ಚೆನ್ನಾಗಿ ಹೇಳ್ತಾರೆ.
RakshithaShetty ಬಗ್ಗೆ?
ಮ್ಯಾಮ್, RakshithaShetty ಇನ್ನೋಸೆಂಟ್ ಮ್ಯಾಮ್, ತುಂಬ ಒಳ್ಳೆಯವಳು, ಚೆನ್ನಾಗಿ ಆಟ ಆಡ್ತಿದ್ದಾರೆ ಅವರು.
ಚಂದ್ರಪ್ರಭಾ ಮನೆಗೆ ಹೋಗಿದ್ದಾರೆ, ಅದ್ರ ಬಗ್ಗೆ?
ಹಾಂ ಮ್ಯಾಮ್, ಹೋಗ್ಬೇಕಿತ್ತು ಅವರು. ಏನು ಅಂದರೆ ಇನ್ನೊಬ್ಬರ ಬಗ್ಗೆ ಜಡ್ಜ್ ಮಾಡೋಕ್ಕಿಂತ ಫಸ್ಟು ನಾವು ಸರಿ ಇದೀವ, ನಾವು ಹೇಗೆ ಅನ್ನೋದು ಫಸ್ಟು ತಿಳ್ಕೊಂಡು ಮಾತಾಡಬೇಕು. ಅವ್ರು ಇನ್ನೊಬ್ಬರ ಬಗ್ಗೆ, ಕಾವ್ಯ ಬಗ್ಗೆ ಅವ್ರು ಪರ್ಸ್ನಲಾಗಿ ತೊಗೊಬಿಟ್ಟು ಅವ್ರ ವ್ಯಕ್ತಿತ್ವದ ಬಗ್ಗೆ ಮಾತಾಡಿದ್ರು. ಅದು ಆ್ಯಕ್ಚುಲಿ ತಪ್ಪು, ಮಾತಾಡಬಾರ್ದಿತ್ತು. ಅವ್ರು ಹೋಗಿ ಒಳ್ಳೇದಾಯಿತು ಮ್ಯಾಮ್.
ನಿಮ್ಮ ಹೆಸರು?
ಕಾವ್ಯ.
ಬಿಗ್ ಬಾಸ್ ನೋಡ್ತೀರಾ?
ಹಾಂ, ನೋಡ್ತೀನಿ.
ಯಾರು ಫೇವ್ರೇಟ್ ಕಂಟೆಸ್ಟೆಂಟ್?
ಗಿಲ್ಲಿ.
ಯಾರು ಬರಬಾರ್ದಿತ್ತು ಬಿಗ್ ಬಾಸ್ಗೆ?
ಅಶ್ವಿನಿ.
ಜಗಳಗಂಟಿ?
ಅಶ್ವಿನಿನೇ.
ಫೇಕ್ ಯಾರು?
ಅಶ್ವಿನಿನೇ.
ಡೌರಾಣಿ?
ಅವಳು ಅಶ್ವಿನಿನೇ, ಜಗಳ ಗಂಟಿನ.
ರಿಷಾ ಗೌಡ ಬಗ್ಗೆ?
ಹಾಂ?
ರಿಷಾ ಗೌಡ ಬಗ್ಗೆ?
ಅವಳು ಇಷ್ಟ ಆಗಲ್ಲ ನನಗೆ.
ಇಷ್ಟ ಇಲ್ಲ. ರಕ್ಷಿತಾ?
ರಕ್ಷಿತಾ ಮಾತಾಡಕ್ ಬರಲ್ಲ ಅನ್ನೋದೊಂದು ಬಿಟ್ಟರೆ ಪರವಾಗಿಲ್ಲ.
ಸೈಲೆಂಟ್ ಯಾರು ಬಿಗ್ ಬಾಸ್ ಮನೇಲಿ?
ಮಾಳು.
ಮಾಳು. ಫೈನಲ್ ಆಗಿ ಯಾರು ಬರಬಾರ್ದು ಫೈನಲಿಸ್ಟ್ಗೆ?
ರಾಶಿಕಾ.
ರಾಶಿಕಾ.
ಬರಬಾರ್ದು.
ಸೂರಜ್ ಬಗ್ಗೆ?
ಅವನೊಬ್ಬ ಹುಡುಗಿರ್ ಗಾಳಿ, ಹುಡುಗಿರ್ ಜೊತೆನೇ ಇರ್ತಾನೆ.
ಅಶ್ವಿನಿ ಗೌಡ ಮತ್ತೆ ಗಿಲ್ಲಿ ಕ್ಲಾಶಸ್ ಬಗ್ಗೆ?
ಚೆನ್ನಾಗಿರುತ್ತೆ ನೋಡಕ್ಕೆ ಅವ್ರು ಜಗಳ ಆಡೋದು.
ಅವ್ರು ಜಗಳ ಆಡೋದು ಚೆನ್ನಾಗಿ.
ಹಾಂ.
ನಿಮ್ಮ ಹೆಸರು?
ಚತುರ್ಥಿ.
ಬಿಗ್ ಬಾಸ್ ನೋಡ್ತೀರಾ?
ಹಾಂ, ಹೌದು.
ಯಾರು ಫೇವ್ರೇಟ್ ಕಂಟೆಸ್ಟೆಂಟ್ ನಿಮಗೆ?
ಗಿಲ್ಲಿ.
ಯಾರು ಇರಬಾರ್ದಿತ್ತು ಬಿಗ್ ಬಾಸ್ ಅಲ್ಲಿ?
Ashwini Gowda and Risha and Dhruvanth.
ಅವ್ರು ಇರಬಾರ್ದಿತ್ತು.
ಇರಬಾರ್ದಿತ್ತು.
ಈ ವಾರ ಚಂದ್ರಪ್ರಭಾ ಮನೆಗೆ ಹೋಗಿದ್ದಾರೆ, ಅವ್ರ ಬಗ್ಗೆ?
ಅವ್ರ ಬಗ್ಗೆ ಅವ್ರಿಗೆ ಬಿಗ್ ಬಾಸ್ ಅಂದರೆ ಏನನ್ನೋದೇ ಅರ್ಥ ಆಗಿರಲಿಲ್ಲ, ಹೋಗಿದ್ದು ಒಳ್ಳೇದೇ ಆಯಿತು.
ರಕ್ಷಿತಾ ಬಗ್ಗೆ?
ಅವಳು ಯೂಟ್ಯೂಬಲ್ಲಿ ಮಾಡುವಾಗ ನಮಗೆ ಆ್ಯಕ್ಚುಲಾಗಿ ಅವಳು ಏನೋ ಒಂಥರ ಅಂತ ಅನ್ನಿಸ್ತಾ ಇದ್ರು, ಬಟ್ ಒಳಗಡೆ ಬಂದಾಗ ಅವಳ ಹಾರ್ಟ್ ಗೊತ್ತಾಯ್ತು. Good heart, good heart.
Good heart. Okay, Bigg Boss ಅಲ್ಲಿ ಇನ್ನೋಸೆಂಟ್ ಯಾರು?
ಇನ್ನೋಸೆಂಟ್ ಅಂತ ಬಂದರೆ ಧನುಷ್.
ಡೌರಾಣಿ?
ಡೌರಾಣಿ ರಿಷಾ.
ಡೌರಾಜ?
ಡೌರಾಜ Dhruvanth.
Dual character?
Dual ಯಾರ ಕ್ಯಾರೆಕ್ಟರ್? ರಿಷಾನೇ.
ರಿಷಾ.
ರಿಷಾ.
ರಾಕ್ಷಸರು ಗುಣ ಅಂದ್ರೆ?
ಧ್ರುವಂತ್.
ಸುದೀಪ್ ಸರ್ ಬಗ್ಗೆ?
ಯಾರೇ ಒಬ್ರು ತಪ್ಪು ಮಾಡಿದ್ರು ಕೂಡ ಅದನ್ನ ಕರೆಕ್ಟಾಗಿ ಹೇಳ್ತಾರೆ. ಯಾರ ಮೇಲೂ ಪಾರ್ಶಾಲಿಟಿ ಅವ್ರು ಮಾಡೋದೇ ಇಲ್ಲ. ತಪ್ಪಿದ್ರೆ ತಪ್ಪಂತಾನೆ ಹೇಳ್ತಾರೆ, ಸರಿ ಇದ್ರೆ ಸರಿ ಅಂತಾನೆ ಹೇಳ್ತಾರೆ.
ಫೈನಲಿಸ್ಟ್ ಆಗಿ ಯಾರು ಬರಬಾರ್ದು?
ಅಶ್ವಿನಿ.
ಶರತ್.
ಬಿಗ್ ಬಾಸ್ ನೋಡ್ತೀಯಾ?
ಹ್ಞೂ, ನೋಡ್ತೀನಿ.
ಯಾರಿಷ್ಟ?
ಗಿಲ್ಲಿ.
ಗಿಲ್ಲಿ. ಯಾರು ಗೆಲ್ಬೇಕು?
ಗಿಲ್ಲಿ.
ಯಾರು ಗೆಲ್ಬಾರ್ದು?
ಅಶ್ವಿನಿ.
ಯಾರು ಇಷ್ಟ ಇಲ್ಲ ನಿಂಗೆ ಬಿಗ್ ಬಾಸ್ ಅಲ್ಲಿ?
ಕಾಕ್ರೋಚ್.
ಕಾಕ್ರೋಚ್ ಯಾಕೆ?
ಅವನು ಸ್ವಲ್ಪ ಎಲ್ಲರಿಗೂ ಇದು ಮಾಡ್ತಾನೆ, ಆಟಾಡಲ್ಲ ಜಾಸ್ತಿ, ಅದಕ್ಕೆ.
ಫೈಟಿಂಗ್ ಯಾರು ಮಾಡ್ತಾರೆ ತುಂಬಾ?
ಧ್ರುವಂತ್.
ಧ್ರುವ ಅಂತ. ನಿಮ್ಮ ಹೆಸರು?
ಪ್ರಜ್ವಲ್ ಅಂತ.
ಬಿಗ್ ಬಾಸ್ ನೋಡ್ತೀರಾ?
ಹಾ, ನೋಡ್ತೀವಿ.
ಯಾರು ಫೇವ್ರೆಟ್ ಕಂಟೆಸ್ಟೆಂಟ್ ನಿಮ್ಗೆ?
ಗಿಲ್ಲಿ. ಗಿಲ್ಲಿ ನಟ.
ಗಿಲ್ಲಿ. ಡೌರಾಣಿ ಯಾರು ಬಿಗ್ ಬಾಸ್ ಮನೇಲಿ?
ಡೌರಾಣಿ ರಿಷಾ.
ಫೇಕ್?
ಫೇಕ್ ಅಂತ ಬಂದರೆ ಧ್ರುವಂತು.
Drama queen?
Drama Ashwini.
Ashwini Gowda ಮತ್ತೆ ಗಿಲ್ಲಿ ಕ್ಲಾಶಸ್ ಬಗ್ಗೆ ಏನು ಹೇಳ್ತೀರಾ?
ಅವರು ಸೂಪರ್ ಇದೆ, ಅವರಿಗೋಸ್ಕರ ನೋಡೋದು.
ಅವರಿಗೋಸ್ಕರನೇ ನೋಡೋದು, ಜಗಳ ನೋಡೋಕ್ಕೋಸ್ಕರ.
ಹೌದೌದು.
ಓಕೆ, ಫೈನಲಿಸ್ಟ್ಗೆ ಯಾರು ಬರಬಾರ್ದು?
ಬಂದು ಧ್ರುವಂತು.
ಇನ್ನೋಸೆಂಟ್ ಯಾರು ಬಿಗ್ ಬಾಸ್ ಮನೇಲಿ?
ಇವರು ರಕ್ಷಿತಾ.
ರಕ್ಷಿತಾ. ಚಂದ್ರಪ್ರಭಾ ಈ ವಾರ ಮನೆಗೆ ಹೋಗಿದ್ದಾರೆ, ಅವ್ರ ಬಗ್ಗೆ?
ಅವ್ರು ಹೋಗ್ಬೇಕಾಯ್ತು ಈ ವಾರ, ಹಂಗೆ ಆಗಿದೆ, ಹೋಗಿದ್ದಾರೆ.
ಈ ವೀಕ್ ಯಾರು ಹೋಗ್ಬೇಕು?
ಈ ವೀಕ್ ಬಂದು ಹೋಗುವಂಥ ವ್ಯಕ್ತಿಗಳು ಯಾರೂ ಇಲ್ಲ ಅನಿಸುತ್ತೆ.
ಯಾರು ಇಲ್ಲ. ಕಾಕ್ರೋಚ್ ಸುಧಿ?
ಅವರು ಅಷ್ಟೇ, ಏನಿಲ್ಲ, ಹೋಗುವಂಥ ವ್ಯಕ್ತಿಗಳಿಲ್ಲ.
Bigg Boss Satvik.
Bigg Boss ನೋಡ್ತೀರಾ?
ಬಿಗ್ ಬಾಸು ಯಾವ ರೀಲ್ಸಲ್ಲಿ ನೋಡ್ತಾ ಇರ್ತೀನಿ.
ರೀಲ್ಸ್ ಅಲ್ಲಿ ನೋಡ್ತೀರಾ? ಯಾರು ಫೇವ್ರೆಟ್ ಕಂಟೆಸ್ಟೆಂಟ್ ನಿಮಗೆ?
ಯಾರೂ ಇಲ್ಲ.
ಯಾರು ಇಲ್ಲ.
ಬಿಗ್ ಬಾಸ್ ನೋಡೋದೇ ವೇಸ್ಟು, ನಿಜ ಅಂತೀನಿ ಆಯಿತಾ. ಸುಮ್ಮನೆ ಮನೇಲಿ ಮನೆ ಹಾಳು, ಸುಮ್ಮನೆ ಆರಾಮಾಗಿ. ನಾವು ಬಿಗ್ ಬಾಸ್ ನೋಡಲ್ಲ, ಸ್ಪೋರ್ಟ್ಸ್ ಅಷ್ಟೇ ನಮ್ಮದು. ಹೋಗೋದು ಮಲ್ಗೋದು, ಸ್ಪೋರ್ಟ್ಸ್ ಅಷ್ಟೇ.
ಬಿಗ್ ಬಾಸ್ ಟೈಮ್ ವೇಸ್ಟ್ ಅಂತೀರಾ?
Bigg Boss time waste, sports important, sports ಆಡ್ಕೊಂಡು ಜೀವನ ಅಷ್ಟೇ.
ಉಷಾ.
ಬಿಗ್ ಬಾಸ್ ನೋಡ್ತೀರಾ?
ಹ್ಞೂ, ನೋಡ್ತೀನಿ.
ಯಾರು ಫೇವ್ರೆಟ್ ಕಂಟೆಸ್ಟೆಂಟ್?
ಗಿಲ್ಲಿ ನಟ.
ಗಿಲ್ಲಿ ನಟ.
ಹಾಂ.
ಬಿಗ್ ಬಾಸ್ ಅಲ್ಲಿ ಫೇಕ್ ಯಾರು?
ಫೇಕ್ ಅನ್ಸೋದು ಅಶ್ವಿನಿ ಗೌಡ ಅನ್ಸುತ್ತೆ.
ಡೌರಾಣಿ?
Gowda Risha.
Drama queen?
Drama queen ರಿಷಾನೇ.
Silence?
Silence Suraj.
ಈ ವಾರ ಚಂದ್ರಪ್ರಭಾ ಮನೆ ಕಳ್ಸಿದ್ದಾರೆ, ಏನ್ ಅನ್ಸುತ್ತೆ?
ಆಲ್ಮೋಸ್ಟ್ ನಾನು ಕಾಕ್ರೋಚ್ ಹೋಗ್ತಾನೆ ಅನ್ಕೊಂಡಿದ್ದೆ, ನೋಡಿದ್ರೆ ಇವನು. ಬೇಜಾರಾಯಿತು ಸ್ವಲ್ಪ.
ಚಂದ್ರಪ್ರಭಾ ಹೋಗಿ, ಮಲ್ಲಮ್ಮ ಹೋಗಿದ್ದು?
ಹಾಂ, ಬೇಜಾರು. ಮಲ್ಲಮ್ಮ ಹೋಗಿದ್ದು ತುಂಬ ಬೇಜಾರಾಯಿತು.
ತುಂಬಾ. RakshithaShetty ಬಗ್ಗೆ?
ಒಳ್ಳೆ ಒಪಿನಿಯನ್ ಇದೆ, ಚೆನ್ನಾಗಿ ಆಡ್ತಿದ್ದಾಳೆ, ಹಿಂಗೆ ಆಡಲಿ.
ಫೈನಲಿಸ್ಟಿಗೆ ಯಾರು ಬರಬಾರ್ದು?
ಬರಬಾರ್ದು ಫೈನಲ್ ಗಿಲ್ಲಿ ಗೆಲ್ಲಬೇಕಷ್ಟೇ.
ಅಷ್ಟೇ. ನಿಮ್ಮ ಹೆಸರು?
ತೃಪ್ತಿ.
ಬಿಗ್ ಬಾಸ್ ನೋಡ್ತೀರಾ?
ಹಾಂ.
ಬಿಗ್ ಬಾಸ್ ಯಾರು ಗೆಲ್ಬೇಕು?
ಗಿಲ್ಲಿ ನಟ.
ಬಿಗ್ ಬಾಸ್ ಅಲ್ಲಿ ಫೇಕ್ ಯಾರು?
ಫೇಕು ರಿಷಾ.
ಡೌರಾಣಿ?
ಡೌರಾಣಿ ಅಶ್ವಿನಿ ಗೌಡ.
ಜಗಳಗಂಟಿ?
ಜಗಳ ಗಂಟಿ ಅಶ್ವಿನಿ ಗೌಡನೇ.
ಸೈಲೆಂಟ್ ಯಾರು?
ಸೈಲೆಂಟು ಮಾಳು.
ಜೀನಿ ಸ್ಲಿಮ್ ರೆಫರ್ ಮಾಡ್ಬೇಕಾದ್ರೆ ಕಾರಣ ಏನಂದ್ರೆ, ವೇಟ್ ಲಾಸ್ ಸಲುವಾಗಿ ನನ್ ಬಾಳ ಜನ ಕೇಳಿದ್ರು. ಫಸ್ಟ್ ನಾನ್ ತಗೊಂಡು ನನಗೆ ರಿಸಲ್ಟ್ ಬಂದ್ಮೇಲೆ ಆಮೇಲೆ ನಾನು ಜೀನಿ ಸ್ಲಿಮ್ ಇನ್ನೊಬ್ಬರಿಗೆ ಪ್ರಿಪೇರ್ ಮಾಡಿದ್. ಸುಸ್ತಾಗೋದು ಕಡಿಮೆ ಆಯ್ತು, ವೀಕ್ನೆಸ್ ಅದು ಏನೂ ಇಲ್ಲ, ಪೂರಾ ಹೆಲ್ದಿ ಅದೇನಿ. ವೇಟ್ ಜಾಸ್ತಿ ಇರೋರಲ್ಲಿ ಏನೇ ಡೌಟ್ ಇಲ್ಲದೆ 100% ಬಳಸಬಹುದು.
ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ public impact ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ public impact ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ 9606037450 ಅಥವಾ 9353224116.
ಇದು public impact, ಜನಶಕ್ತಿಯೇ ನಿರ್ಣಾಯಕ.